ಗ್ರಾಮ ದೇವತೆ ಟ್ರಸ್ಟ್ ಸಮಿತಿ ಮತ್ತು ಗ್ರಾಮ ದೇವತಾ ಜಾತ್ರಾ ಮಹೋತ್ಸವ ಸಮಿತಿ ನೋಲ್ವಿ ವತಿಯಿಂದ ನೋಲ್ವಿ ಗ್ರಾಮದ ಅದ್ಧೂರಿ ಜಾತ್ರಾ ಮಹೋತ್ಸವ. ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ನೋಲ್ವಿ ಗ್ರಾಮದಲ್ಲಿ ಗ್ರಾಮದೇವತೆಯ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯುತ್ತಿದೆ. ಹನ್ನೊಂದು ದಿನಗಳ ಕಾಲ ಈ ಜಾತ್ರೆಯು ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಭಕ್ತರ ಸಹಭಾಗಿತ್ವದಲ್ಲಿ ನಡೆಯುತ್ತಿದೆ. ಪ್ರತಿದಿನ ಹದಿನೈದರಿಂದ ಇಪ್ಪತ್ತು ಸಾವಿರ ಭಕ್ತರು ಆಗಮಿಸಿ ಪ್ರಸಾದ ಸ್ವೀಕರಿಸುತ್ತಿದ್ದಾರೆ. ದಿನವೂ ಹದಿನೈದರಿಂದ ಇಪ್ಪತ್ತು ಸಾವಿರ ಭಕ್ತರು ಜಾತ್ರೆಗೆ ಆಗಮಿಸುತ್ತಿದ್ದು, ಸಾಯಂಕಾಲ ಏಳು ಗಂಟೆಗೆ ವಿವಿಧ ಧರ್ಮಗಳ ಗುರುಗಳ ಪ್ರವಚನ ನಡೆಯುತ್ತಿದೆ.
ಸನ್ನಿತೈದೊಸೆಯ ನುಣಿಸುತಂ ಚನ್ನಮಿಲೆ ಲಿಂಗಾರ್ಚನೆಯೆಸಗೆ ಭಕ್ತನ ಪೊರೆದಳು. ಮಲ್ಲಿಕಾರ್ಜುನನ ಮಂದಿರದೊಳಗೆ ನಿಲ್ಲದೈದುತೇ ಮಿಶ್ರಮಿಸುತ್ತಿರೇ, ಬಲ್ಲವೆನಿಪ ಸಿದ್ದರಾಮೇಶ್ವರನಿದಂ ತಿಳಿದು ತಲ್ಲಣಿಸುತಂ ಭ್ರತ್ತನ ಕರೆಯುತ್ತಿಲ್ಲೇ ಕರೆತಾರ ಗುಡಿಯೋಳೀರು ಜನರಂ ಸೇವೆಗಾಗಿಯೇ ಎನ್ನ ಸನ್ನಿಧಿಗೆ.
ದ್ಯಾಮಮ್ಮ ತಾಯಿ ಮಾತಾ ಕಿ, ದುರ್ಗಮ್ಮ ದೇವಿ ಮಾತಾ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ.
ಪರವಾಗಿ, ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಶ್ರೀಯುತ Devendra Gowda R Dharamgowd, Chabbi block youth Congress ಅಧ್ಯಕ್ಷರು, ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಮಹಾದೇವಪ್ಪ ಬಂಗೇರಿ, ನಿವೃತ್ತ K S R T C mechanical, ಇವರು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಇವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಮತ್ತು ಟ್ರಸ್ಟಿನ ಪರವಾಗಿ ತುಂಬು ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ.
ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡತಕ್ಕಂಥ S S L C, P U C ಈ ಹಂತದಲ್ಲಿರ್ತಕ್ಕಂಥ ಮಕ್ಕಳನ್ನ ಕರೆದುಕೊಂಡು ಬರ್ರಿ ಅಂತ ತಿಳ್ಕೊಂಡು ನಿಮಗೆ ನಿನ್ನೆ ಕೂಡ ಅವರು ಸೂಚನೆಯನ್ನು ಕೊಟ್ಟಿದ್ರು. ಯಾಕಂತಂದ್ರೆ ಇವತ್ತು ಆ ಶಿಕ್ಷಣ ವಿದ್ಯೆಯಿಂದ ಇವತ್ತು ಸಂಸ್ಕಾರ ಹೇಗೆ ಇದೆ ಅನ್ನುವಂಥದ್ದನ್ನು ತಿಳಿಸ್ಕೊಳ್ಳಿಕ್ಕೆ ಆ ದಾನಮ್ಮನ ಪುರಾಣದ ಒಂದು ಮುಖಾಂತರವಾಗಿ ತಮಗೆ ತಿಳಿಸ್ಕೊಡುವಂಥ ಒಂದು ಪ್ರವಚನವನ್ನು ಇವತ್ತು ಅದ್ಭುತವಾದಂಥ ಪ್ರಚ ಪ್ರವಚನವನ್ನು ಮಾಡಿದ್ದಾರೆ. ಕೋಟಿಗಟ್ಟಲೆ ನಾವು ಇವತ್ತು ಮನೆಯನ್ನು ಕಟ್ಟಿಸಿರ್ಬೋದು, ಆಸ್ತಿ ಇರ್ಬೋದು, ಸಂಪತ್ತು ಇರ್ಬೋದು, ಆದರೆ ಆ ವಿದ್ಯೆ ಸಂಪತ್ತಿಗಿಂತ ಯಾವುದು ಹೆಚ್ಚು ಅಲ್ಲ ಅನ್ನಂಥ ಮಾತನ್ನ ಹೇಳಿ ಆ ವಿದ್ಯೆಯಿಂದ, ಆ ಶಿಕ್ಷಣದಿಂದ ಸಂಸ್ಕಾರ ಸಿಗ್ತದೆ ಅನ್ನುವಂಥ ಮಾತನ್ನು ಅವರು ಕೂಡ ಹೇಳಿದರು. ಎಲ್ಲಿ ವಿದ್ಯೆ ಇದೆ ಬಹಳಷ್ಟು ತಾಯಂದ್ರಲ್ಲಿ ಇವತ್ತು ಕೆಲವೊಂದು ಸಮಸ್ಯೆಗಳು, ವಿಚಾರಗಳಿದಾವೆ. ಏನಪ್ಪಾ ಅಂತಂದ್ರೆ, ಯಾವಾಗ ಉಡಿ ತುಂಬಬೇಕು, ನಮ್ಮ ಊರಿನ ಹೆಣ್ಮಕ್ಕಳು ಬಂದಾಗ ಯಾವಾಗ ಉಡಿ ತುಂಬಬೇಕು, ಅವ್ರು ಹೋಗ್ಬೇಕೋ ಬೇಡೋ ಅನ್ನುವಂಥ ಸಂದಿಗ್ಧ ಒಂದು ವಿಚಾರದಲ್ಲಿ ಇವತ್ತು ತಾಯಂದಿರು ಕೂಡ ಇದ್ದಿದ್ರೆ. ಇವತ್ತು ಯಾವುದಕ್ಕೂ ಆತಂಕವಿಲ್ಲ. ಈಗಾಗಲೇ ಹೋಮವನ್ನ ಮಾಡಿ.
ಗುರು ಗೋವಿಂದ ಭಟ್ಟರ ಸಂಘವನ್ನು ಮಾಡಿ ಅಲ್ಲಿ ಎರಡು ಮಾತು ಕೇಳಿದ್ದಕ್ಕ ಜಗತ್ತಿನೊಳಗ ಶರೀಫ ಶಿವಯೋಗಿಯಾಗಿ ಬೆಳಕಾಗಿ ನಿಂತನಲ್ಲ. ಸುಮ್ಮನೆ ಎರಡು ಮಾತು ಕೇಳಬೇಕು. ಎರಡು ಮಾತು ಬದುಕಿಗೆ ಬೆಳಕು ಕೊಡ್ತಾವ, ಬದುಕಿಗೆ ಆನಂದ ಕೊಡ್ತಾವ, ಬದುಕಿಗೆ ಸುಖ ಕೊಡ್ತಾವ, ಬದುಕಿಗೆ ಶಾಂತಿಯನ್ನು ಕೊಡುವಂತ ಎರಡು ಮಾತು ಕೇಳಬೇಕು ಜೀವನದೊಳಗೆ. ಶರೀಫ ಹೇಳಿದ, ಇವತ್ತು ಸಾಮರಸ್ಯವನ್ನ ತಂದು ಕೊಟ್ಟಿರುವಂತ ಮಹಾನುಭಾವ ಶರೀಫ ಜಗತ್ತಿಗೊಂದು ಮಾತು ಕೊಟ್ಟು ಹೋಗಿದ, ನಿಮಗೆ ನೆನಪಿರಲಿ. ಶರೀಫ ಶಿವಯೋಗಿ ಜಗತ್ತಿಗೊಂದು ಮಾತು ಕೊಟ್ಟು ಹೋಗ್ಯಾನ. ಏನು ಕೊಟ್ಟು ಹೋಗ್ಯಾನ ಅಂದ್ರ ಅವ ದೇವನೊಬ್ಬನೇ. ಈ ಜಗತ್ತಿಗೊಂದು ಮಾತು ಕೊಟ್ಟು ಹೋಗ್ಯಾನ, ದೇವನೊಬ್ಬನೇ.
ಅಲ್ಲ ಅಂದ್ರು ಅವನೇ, ಶಿವ ಅಂದ್ರು ಅವನೇ, ಈಶ್ವರ ಅಂದ್ರು ಅವನೇ. ಈ ಪ್ರಪಂಚದಲ್ಲಿ ದೇವರು ಒಬ್ಬನೇ. ನಾವೆಲ್ಲ ಬಡಿದಾಡಿ ಬಡಿದಾಡಿ ಸಾಯಕತ್ತೀವಿ. ಆ ದೇವ್ರು ದೊಡ್ಡದು, ಈ ದೇವ್ರು ದೊಡ್ಡದು. ನಮ್ಮ ದೇವರು, ನಮ್ಮ ದೇವರು, ನಮ್ಮ ದೇವರು. ದೇವರನ್ನ ಹಂಚ್ಕೊಂಡ್ವಿ, ತಂದೆ ತಾಯಿಗಳನ್ನ ಹಂಚ್ಕೊಳ್ಳುವಂತ ಕಾಲ ಬಂತು. ಇನ್ನು ಈ ಜಗತ್ತಿನೊಳಗೆ ಏನೇನು ಬರುತ್ತದೆ ಏನು? ದೇವನೊಬ್ಬನೇ. ದೇವರನ್ನ ಹಂಚ್ಕೊಂಡ್ವಿ. ನಮ್ಮ ದೇವರು ದ್ಯಾಮವ್ವ, ನಮ್ಮ ದೇವರು ದುರ್ಗವ್ವ. ನಮ್ಮ ದೇವ್ರಿಗೆ ನಿಮ್ಮ ದೇವ್ರಿಗೆ ಆಗಂಗಿಲ್ಲ. ಮೊನ್ನೆ ಬೇಕು ಹೆಣ್ಮಗಳು ಹೊಂಟಿದ್ಲು. ಎಲ್ಲಿಗೆ ಹೊಂಟಿವ ಅಂದ್ರೆ ದ್ಯಾಮವ್ವನ ಗುಡಿಗೆ ಹೊಂಟೇನಿ. ನೀ ಎಲ್ಲಿ ಹೊಂಟಿವ ಅಂದ್ರೆ ದುರ್ಗಮ್ಮನ ಗುಡಿಗೆ ಹೊಂಟೇನಿ. ಮತ್ತಿಬ್ರು ಕೂಡ ಒಂದ ಗುಡಿಗೆ ಹೋಗ್ಬೇಕಿಲ್ಲ ಅಂದೆ ನಾನು. ಇಲ್ರಿ, ಅವ್ರ ಮನೆ ದೇವರು ದ್ಯಾಮವ್ವ, ನಮ್ಮ ಮನೆ ದೇವರು ದುರ್ಗವ್ವ. ಅವ್ರ ದೇವ್ರಿಗೆ ನಮ್ಮ ದೇವ್ರಿಗೆ ಆಗಿ ಬರಂಗಿಲ್ರಿ. ಎಲ್ಲೈತಿವ ಇವ? ಜಗತ್ತಿಗೆ ಶಕ್ತಿ ಒಂದೇ. ಆ ಎಲ್ಲ ಪಾರ್ವತಿಯ ಒಂದು ಶಕ್ತಿ. ಅದಕ್ಕೆ ಶರೀಫ ಹೇಳ್ತಾನೆ, ಈ ಜಗತ್ತಿಗೆ ದೇವರೊಬ್ಬನೇ.
ಈ ಪ್ರವಚನ ಕಾರ್ಯಕ್ರಮ ಜಾತ್ರೆಗೆ ವಿಶೇಷ ಮೆರಗು ತಂದಿದ್ದು, ಭಕ್ತರಿಗೆ ಆಧ್ಯಾತ್ಮಿಕ ಶಾಂತಿ ನೀಡುತ್ತಿದೆ ಎಂದು ಧರ್ಮಗೌಡ್ರು ಸಿದ್ದನಗೌಡರ್ ತಿಳಿಸಿದ್ದಾರೆ.
ನಾವು ನೂಲಿ ಗ್ರಾಮದ ಜಾತ್ರಾ ಮಹೋತ್ಸವ ಇವತ್ತಿಗೆ ಆ ಎಂಟನೇ ತಾರೀಕಿನಿಂದ ಹದಿನಾಲ್ಕನೇ ತಾರೀಕಿನ ಮಟ್ಟ ನಿತ್ಯ ಅನ್ನ ಪ್ರಸಾದ ಯಾವ್ದು ಕೊರತೆ ಇಲ್ಲಾರಂಗ ನಿತ್ಯ ಆ, ಒಂದು ಹೊತ್ತಿಗೆ ಇಪ್ಪತ್ತು ಸಾವಿರ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಯಾವ್ದು ಕೊರತೆ ಆಗ್ಲಾರಂಗ ಅನ್ನ ಪ್ರಸಾದ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡ್ಲಿಕ್ಕತ್ತೇವಿ. ಮತ್ತ ಈ ಗ್ರಾಮದಾಗ ಯಾವುದೋ ಒಂದು ಜಾತ್ರಾ ಮಹೋತ್ಸವ ಅಂಗವಾಗಿ ಯಾವುದೋ ಒಂದು ಅಹಿತಕರ ಘಟನೆಗಳು ನಡೆದಿಲ್ಲ, ಮೆಚ್ಚತಕ್ಕಂಥದ್ದು ಯಾವುದೋ ಅಂತ ಸಮಸ್ಯೆಗಳು ಉದ್ಭವ ಆಗಿಲ್ಲ. ಎಲ್ಲ ಸಮುದಾಯದವರು, ಯುವಕರು, ಮಹಿಳಾ ಮಂಡಳದ ಹೆಣ್ಣು ಮಕ್ಕಳು ಸಹಿತ ಅಡಿಗೆ ಬಡಿಸ್ಲಿಕ್ಕತ್ಯಾರ. ಆ ನಂತರ ಅವರು ಪ್ರಸಾದ ತಾವ ತಾವ ಮಾಡ್ಕೊಂಬಂದು ಇಲ್ಲಿ ನಮ್ಮ ಪ್ರಸಾದ ನಿಲಯಕ್ಕೆ ಕೊಡಾಕತ್ತಾರ. ಎಲ್ಲಾ ಮಹಿಳಾ ಮಂಡಳದವರು ಒಂದೊಂದು ಏರಿಯಾದಾಗ ಒಬ್ಬೊಬ್ಬರು ಒಂದೊಂದು ದಿವಸ ತಾವ ಸ್ವಂತ ಅವ್ರು ಏನ್ ತಿಳಿತೈತಿ ಅದನ್ನ ತಂದು ನಮ್ಗೆ ಕೊಡತ್ತಾರ. ನಾವು ಮೊದ್ಲ ಹೆಂಗಪ್ಪ ಇಷ್ಟು ಮಂದಿಗೆ ಅನ್ನ ಪ್ರಸಾದ ಮಾಡೋದು ನಾವು ಕಮಿಟಿ ವತಿಯಿಂದ ಅಂತ ಒಂದು ಚಿಂತೆ ಆಗಿತ್ತು. ಈಗ ಆ ಚಿಂತೆ ಇಲ್ಲ. ಇನ್ನೂ ಒಂದಿನ ಹೆಚ್ಚು ಕಮ್ಮಿ ಆದ್ರೂ ನೀಡುವಂತ ಒಂದು ಶಕ್ತಿ ನಮ್ಮ ಊರ್ ಜನರು ನಮ್ಗೆ ಕೊಟ್ಟಾರ ಅಂತ ಹೇಳಿ ಇಷ್ಟು ಹೇಳಕ ನನ್ನ ಅ- ಅತಿ ಸಂತೋಷ ಅನಿಸ್ತದೆ ಸರ್. ಆ, ನಿತ್ಯ ಆ, ಒಂದೊಂದ್ ದಿವಸ ಒಂದೊಂದು ಗುರುಗಳು ಮುಕ್ತಿ ಮಂದಿರ ವಿಮಲ ರೇಣುಕರು ಒಂದೇ ದಿವಸ ಬಂದಿದ್ರಿ, ಆ ಧರ್ಮ ಸಭೆಗೆ ಬಂದಿದ್ರು. ಆ ನಂತರ ಮನಕ್ವಾಡ ಗುರುಗಳು ಬಂದಿದ್ರು. ಆ ನಂತರ ಹನ್ನೆರಡು ಮಠದ ಗುರುಗಳು ಬಂದು ಹೋಗ್ಯಾರ. ಆ ನಂತರ ಮುಸ್ಲಿಂ ಗುರುಗಳು, ಪಾಳ್ಯದ ಗುರುಗಳು ಬಂದಿದ್ರು, ಅಂಬಿಗರ ಚೌಡಯ್ಯ ಗುರುಗಳು ಬಂದಿದ್ರು. ಮತ್ತ ರಾಜಕೀಯ ಮುಖಂಡರು ಆ ಬಂದು ಹೋಗ್ಯಾರ.
ನಾಳೆ ವಾಲ್ಮೀಕಿ ಗುರುಗಳು ಬರೋರ ಅದಾರ. ದಿನನಿತ್ಯ ಒಂದೊಂದು ಆ, ಒಬ್ಬೊಬ್ಬರ ಮುಖಂಡರನ್ನ, ರಾಜಕೀಯದವ್ರನ್ನ, ನಮ್ಮೂರ್ ಗ್ರಾಮ ಪಂಚಾಯತಿಯವ್ರನ್ನ, ಸೊಸೈಟಿಯ ಒಂದು ನಿರ್ದೇಶಕ ಮಂಡಳಿಯನ್ನ ಈ ಸಭೆಗೆ ನಾವು ಆಹ್ವಾನ ಮಾಡ ಮಾಡೇವಿ ಸರ್.
ಈ ಜಾತ್ರೆಯ ಪ್ರಮುಖ ಆಕರ್ಷಣೆಯಾಗಿರುವ ಮೆರವಣಿಗೆ ಗ್ರಾಮದೆಲ್ಲೆಡೆ ಸಂಚರಿಸುತ್ತಿದ್ದು, ಗ್ರಾಮಸ್ಥರು ಭಕ್ತಿಭಾವದಿಂದ ಪಾಲ್ಗೊಳ್ಳುತ್ತಿದ್ದಾರೆ. ಹೊನ್ನಾಟವಾಡಿಯ ಗ್ರಾಮ ದೇವತೆ ಮೂರ್ತಿಯನ್ನು ಚೌಕಿ ಮನೆಗೆ ತಂದು ಸ್ಥಾಪನೆ ಮಾಡಲಾಗಿದೆ. ಉಡಿ ತುಂಬುವ ಕಾರ್ಯ ಭಕ್ತರೊಂದಿಗೆ ಸಾಂಗವಾಗಿ ನಡೆಯುತ್ತಿದ್ದು, ಮಹಿಳೆಯರು, ಯುವಕರು ಹಾಗೂ ಹಿರಿಯರು ಈ ಕಾರ್ಯದಲ್ಲಿ ನಿರತರಾಗಿದ್ದಾರೆ ಎಂದು ಕಲ್ಲನ್ಗೌಡರವರು ತಿಳಿಸಿದರು.
ಪ್ರತಿದಿನ ಅಧ್ಯಕ್ಷರು ಹೇಳ್ದಂಗ ಎಲ್ಲಾ ತರ ಕೆಲಸಗಳು, ಕಾರ್ಯಕ್ರಮಗಳು. ಮೊದಲನೇ ದಿನ ನಾವು ಆ, ದೇವಿ ಎರಡು ಮೂರ್ತಿಗಳನ್ನ ಟ್ರ್ಯಾಕ್ಟರ್ನಲ್ಲಿ ಇಟ್ಕೊಂಡು ಮೆರವಣಿಗೆ ಮಾಡಿ ಅದರ ಭಂಡಾರದ ಹೊನ್ನಾಟವನ್ನು ಆಡಿ ಪ್ರತಿಯೊಂದು ಗ್ರಾಮದ ಎಲ್ಲ ಬೀದಿಗಳಲ್ಲಿ ಪ್ರತಿಯೊಬ್ಬರು ಒಂದು ಭಂಡಾರವನ್ನ ಆ, ಹೊನ್ನಾಟವನ್ನು ಆಡುವುದರ ಮುಖಾಂತರ ಸಂಭ್ರಮವನ್ನು ಆಚರಿಸಿ ಮುಂದೆ ಪ್ರತಿದಿನ ನಮ್ದು ಆ, ಬೆಳಗಿನ ಕಾರ್ಯಕ್ರಮಗಳನ್ನೆಲ್ಲ, ಪೂಜಾ ಕಾರ್ಯಕ್ರಮಗಳೆಲ್ಲ ಮುಗಿಸಿ ಸಾಯಂಕಾಲ ಏಳು ಗಂಟೆಗೆ ಪ್ರತಿದಿನ ಗುಡ್ಡಾಪುರದ ದಾನಮ್ಮನ ಒಂದು ಪ್ರವಚನವನ್ನ ಆ, ಮುಕ್ತಾಯಗೊಳಿಸಿ ನೆಕ್ಸ್ಟ್ ಧರ್ಮಸಭೆಗಳನ್ನ ಮಾಡಿ ಆ ಧರ್ಮಸಭೆಗಳಲ್ಲಿ ಆ, ಊರಿನ ಪ್ರಮುಖರನ್ನ ಮತ್ತು ರಾಜಕೀಯ ಮುಖಂಡರುಗಳನ್ನ ಮತ್ತು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸಹಾಯಕ ಸಹಕಾರವನ್ನು ಕೊಟ್ಟಿರ್ತಕ್ಕಂತಹ ದಾನಿಗಳನ್ನ ಎಲ್ಲರನ್ನೂ ಕರೆದು ಅಲ್ಲಿ ಸನ್ಮಾನಿಸುವುದರ ಜೊತೆಗೆ ಮತ್ತು ಊರ ಎಲ್ಲ ಧರ್ಮಗಳ ಗುರುಗಳನ್ನು ಕೂಡ ಈಗ ಅಧ್ಯಕ್ಷರು ಹೇಳ್ದಂಗ ಎಲ್ಲ ಗುರುಗಳನ್ನು ಕೂಡ ಕ- ಕರೆಸಿ ಅವರಿಗೆ ಗೌ- ಗೌರವವನ್ನು ಸಲ್ಲಿಸಿ ಅವರ ಆಶೀರ್ವಾದವನ್ನು ಕೂಡ ಪಡೆದುಕೊಂಡು ಅದ್ರ ಜೊತೆಗೆ ನಾಳೆ ದಿನ ಆ, ಒಂದು ಧರ್ಮ ಸಭೆ ಇರ್ತದೆ. ಜೊತೆಗೆ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಒಂದು ಉದ್ಘಾಟನಾ ಕಾರ್ಯಕ್ರಮ, ಒಂದು ಗುಡೌನ್ ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೇ ಒಂದು ಸಂಘದಿಂದನ ಒಂದು ಸೂಪರ್ ಬಜಾರ್ ಅನ್ನ ಉಪ್- ಇಲ್ಲಿ ಗ್ರಾಮಸ್ಥರಿಗೆ ಅನುಕೂಲ ಆಗ್ಲಿ ಅಂತ ಅದೊಂದು ಓಪನಿಂಗ್ ಮಾಡ್ತಾ ಇದ್ದೇವೆ. ಇನ್ನೊಂದು ಇ ಪ್ಯಾಕ್ಸ್ ಅಂತೇಳಿ ನಮ್ಮ ಆ, ಜಿಲ್ಲೆಯಲ್ಲಿಯೇ ಪ್ರಪ್ರಥಮವಾಗಿ ಒಂದು ಆನ್ಲೈನ್ ಸಂಘವಾಗಿ ಪರಿವರ್ತನೆ ಆಗುವುದನ್ನು ಅದನ್ನು ಉದ್ಘಾಟನೆ ಎಂ ಆರ್ ಪಾಟೀಲ್ ಮಾಡ್ತಾ ಇದ್ದಾರೆ. ಗುಡೌನ್ ಅನ್ನ ಪ್ರಹ್ಲಾದ್ ಜೋಶಿ ಸಾಹೇಬರು ಬಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತೆ ಪ್ರ- ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಪಿ ಸಿ ಸಿದ್ದನಗೌಡರವರು ನಮ್ಮ ಸೂಪರ್ ಬಜಾರ್ ಅನ್ನ ಉದ್ಘಾಟನೆ ಮಾಡಿ ನಾಳೆ ಆ ಸಾಯಂಕಾಲ ಐದು ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಿ ಮುಂದೆ ಇಲ್ಲಿ ಧರ್ಮಸಭೆಗೆ ಮತ್ತು ಪ್ರಮ- ಪುರ- ಪುರಾಣ ಪ್ರವಚನಕ್ಕೆ ಬಂದು ಇಲ್ಲೆಲ್ಲಾ ಜನರು ಬಂದು ಇದಕ್ಕೆ ಸಹಕಾರ ಕೊಡಬೇಕು. ಊರು ಸುತ್ತಮುತ್ತಲಿನ ಗ್ರಾಮದವರು ಎಲ್ಲರೂ ಪ್ರತಿದಿನ ಬರ್ತಾ ಇದ್ದೀರಿ. ಈ ಒಂದು ಸೊಸೈಟಿಯ ಕಾರ್ಯಕ್ರಮ ಕೂಡ ಬಂದು ಈ ಒಂದು ಶೋಭೆಯನ್ನು ತಂದು ಕೊಡ್ಬೇಕಂತ ಎಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಇದು ನೂಲಿ ಗ್ರಾಮದಲ್ಲಿ ಐತಿಹಾಸಿಕ ಒಂದು ದೊಡ್ಡ ದ್ಯಾಮಮ್ಮ ದುರ್ಗಮ್ಮನ ಜಾತ್ರೆ ನಮಗ ಕಣ್ಮುಂದೆ ಕಟ್ಟದಂಗ ಆಗೈತಿ. ಇಂಥದ್ದು ನಾವು ಇನ್ನು ನೋಡ್ತೇವೆ ಇಲ್ಲ ಅನಿಸ್ತತಿ. ಹಿಂದೆ ನಮ್ಮ ಅಪ್ಪನ ಅಪ್ಪಗಳು ನೋಡಿಲ್ಲ. ಇದು ಯಾರು ಮಾಡ್ಲಂತ ಒಂದು ಯುವಕರು, ನೂಲಿ ಗ್ರಾಮದಲ್ಲಿ ಯುವಕರು, ತಾಯಂದಿರು ಎಲ್ಲರೂ ಸರ್ವ ಧರ್ಮಗಳು ಕೂಡಿ ಒಂದು ನೂಲಿ ಗ್ರಾಮದಲ್ಲಿ ದ್ಯಾಮಮ್ಮನ ದುರ್ಗಮ್ಮನ ಜಾತ್ರೆ ಮಾಡಿದ್ದೆ ನಮಗ ಬಹಳ ಸಂತೋಷ ಆಗೈತಿ. ಅದು ಎಲ್ಲರೂ ಒಂದು ಅಡಿಗೆಯಿಂದ ಹಿಡಿದು ಒಂದು ಜ- ಎಲ್ಲರೂ ಇವತ್ತು ಏನು ಕೊರತೆ ಆಗಲಂಗ ಒಂದು ನೀರಿಂದ ಹಿಡ್ಕೊಂಡು ಒಂದು ಎಲ್ಲ ನೀಡುದ್ರಿಂದ ಹಿಡ್ಕೊಂಡು ಬಹಳ ಸಂತೋಷ ಆಗೈತಿ. ದಿನ ನೂ ಒಂದು ಮೂವತ್ತು ಸಾವಿರ ಜನ ಊಟದ ವ್ಯವಸ್ಥೆ ಅವರಿಗೆ ಏನು ಕೊರತೆ ಆಗಲಂಗ ಈ ನೂಲಿ ಗ್ರಾಮದಲ್ಲಿ ಬಹಳ ಅತ್ಯುತ್ತಮವಾಗಿ ಅಚ್ಚುಕಟ್ಟಾಗಿ ಈ ಫಂಕ್ಷನ್ ನಡೆಸಿಕೊಡಕತ್ತಾರ. ಯಾರೂ ಇದಕ್ಕೆ ವೈರತ್ವ ಇಲ್ಲ. ಈ ನೂಲಿ ಗ್ರಾಮದಲ್ಲಿ ಯಾವುದೇ ಒಂದು ಐತಿಕ ಘಟನೆ ನಡೆದಿಲ್ಲ. ಎಲ್ಲರೂ ಸರ್ವ ಧರ್ಮ ಯಾವುದೇ ಸಮಾಜ ಅಲ್ಲಿ ಬಂದು ನಿಂತು ಮಾಡಾಕತ್ತಾರ. ನಮಗೆ ಬಹಳ ಸಂತೋಷ ಆಗೈತಿ. ಹಿಂಗ ಹಿಂಗ ನಮ್ಮ ದ್ಯಾಮವ್ವನ ಜಾತ್ರೆ ಜಾತ್ರೆ ನೀವು ವರ್ಷ ಖುಷಿಯಿಂದ ಮಾಡಿದ್ರೆ ಪ್ರತಿ ಐದು ವರ್ಷಕ್ಕೊಮ್ಮೆ ನಮಗೆ ಎಲ್ಲರೂ ಹುರುಪು ಕೊಟ್ರೆ ನಾವು ಎಲ್ಲ ತಯಾರಿದೇವೆ ಅಂತ ಹೇಳ್ತೀನಿ.
ಇದೇ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು ಮಾತನಾಡಿ, ಜಾತ್ರಾ ಮಹೋತ್ಸವವು ಗ್ರಾಮದಲ್ಲಿ ಪ್ರಥಮ ಬಾರಿಗೆ ನಡೆಯುತ್ತಿರುವುದರಿಂದ ನೆರೆಹೊರೆಯ ಗ್ರಾಮಗಳ ಜನತೆ ವಿಶೇಷ ಆಕರ್ಷಣೆಯಾಗಿದೆ. ಪ್ರತಿದಿನ ಅನ್ನ ದಾಸೋಹ ವ್ಯವಸ್ಥೆ ಅಚ್ಚುಕಟ್ಟಾಗಿ ನಡೆಯುತ್ತಿದ್ದು, ಈ ಸೇವೆಯಲ್ಲಿ ಹಿರಿಯರು, ಮಹಿಳೆಯರು, ಯುವಕರು ಸೇರಿಕೊಂಡು ಸಮಾನವಾಗಿ ಪಾಲ್ಗೊಳ್ಳುತ್ತಿದ್ದಾರೆ ಎಂದು ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ಶಿಲ್ಪಾ ವಿಜಯ್ ಕಾಲ್ವಾಡ್ ಅಂತ ಹೇಳಿ. ನಾನು ಇದೇ ಊರಿನವಳು. ಈ ಒಂದು ನೂರು ಶತಮಾನಗಳ ಹಿಂದಿನ ಒಂದು ಚರಿತ್ರೆ ಇತಿಹಾಸ ಆಗಿರ್ತಕ್ಕಂಥ ನಮ್ಮ ಧಾರವಾಡ ಜಿಲ್ಲೆ ಹುಬ್ಳಿ ತಾಲೂಕು ನೂಲ್ವಿ ಗ್ರಾಮದಲ್ಲಿ ನಡೀತಿರತಕ್ಕಂತ ಶ್ರೀ ನೂಲ್ವಿ ಗ್ರಾಮ ದೇವತೆಗಳ ಜಾತ್ರಾ ಮಹೋತ್ಸವಕ್ಕೆ ಎಲ್ಲರಿಗೂ ಆದರದ ಸ್ವಾಗತವನ್ನು ಕೋರ್ತಾ, ಕಣ್ಣಾರೆ ಕಂಡಂತ ಪ್ರಪ್ರಥಮ ಜಾತ್ರೆ ಆಗಿರ್ತಕ್ಕಂಥದ್ದು ನಮ್ಮ ನೂಲ್ವಿ ಗ್ರಾಮದೊಳಗ. ನಾವು ಸುತ್ತಮುತ್ತಲು ಯಾವ ಊರೊಳಗುನು ನೋಡಿರ್ಲಿಲ್ಲ. ಅದೇ ನಮ್ ಧಾರವಾಡ ಡಿಸ್ಟಿಕ್ ಹುಬ್ಳಿ ತಾಲೂಕೊಳಗ ನೂಲ್ವಿ ಗ್ರಾಮದೊಳಗ ಪ್ರಪ್ರಥಮ ಬಾರಿಗೆ ನಾವು ಕಣ್ಣಾರೆ ನೋಡ್ತಕ್ಕಂತ ಒಂದು ವಿಜೃಂಭಣೆಯ ಜಾತ್ರಾ ಮಹೋತ್ಸವ ಇದಾಗೈತಿ ಅಂತ ಹೇಳ್ಬೋದು. ಇಲ್ಲಿ ಏನಪ್ಪಾ ಅಂತಂದ್ರ ದಿನನಿತ್ಯ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಎಲ್ಲರೂ ಏಕತಾ ಭಾವನೆಯಿಂದ ಏನ್ ಮಾಡ್ತಾ ಇದೀವಪ್ಪ ಅಂತಂದ್ರ ದೇವಿಯ ಒಂದು ಜಾತ್ರಾ ಮಹೋತ್ಸವವನ್ನ ಮಾಡ್ತಾ ಇದೇವಿ. ಪ್ರತಿದಿನ ಅನ್ನ ದಾಸೋಹದ ವ್ಯವಸ್ಥೆಯನ್ನ ಮಾಡ್ತಾ ಇದೇವಿ. ಮಹಿಳೆಯರು ಊಟಕ್ಕೆ ಬಡಿಸ್ತಕ್ಕಂತ ವ್ಯವಸ್ಥೆ ಆಗಿರ್ಬೋದು, ಪುರಾಣ ಪ್ರವಚನಕ್ಕೆ ಆ ಕಾರ್ಯಕ್ರಮವನ್ನ ನಡೆಸಿ ಕೊಡ್ತಕ್ಕಂತ ವ್ಯವಸ್ಥೆ ಆಗಿರ್ಬೋದು, ದೇವಿಗೆ ಉಡಿ ತುಂಬತಕ್ಕಂತ ವ್ಯವಸ್ಥೆ ಆಗಿರ್ಬೋದು, ಪ್ರತಿನಿತ್ಯದ ಅನ್ನ ದಾಸೋಹಕ್ಕೆ ತರಕಾರಿ ಹೆಚ್ಚೋದ್ರಿಂದ ಹಿಡಿದು ಅಡಿಗೆ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಕಾರ್ಯ ಚಟುವಟಿಕೆಗಳಲ್ಲಿ ಪುರುಷರು ಮತ್ತ ಮಹಿಳೆಯರು ಸಮಾನ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಏನ್ ಮಾಡ್ತಾ ಇದೀವಪ್ಪ ಅಂತಂದ್ರ ಈ ಒಂದು ದೇವಿ ಜಾತ್ರೆ ಮಹೋತ್ಸವವನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವಿ. ಮುಂದೆ ನಾವು ನೋಡ್ತೇವೆ ಇಲ್ಲೋ ಇಂಥ ಒಂದು ಜಾತ್ರೆಯನ್ನ. ಈಗ ಎರಡ್ ಸಾವಿರದ ಇಪ್ಪತ್ತೈದರೊಳಗ ನಾವೇನ್ ಮಾಡ್ತಾ ಇದೀವಿ, ಈ ಒಂದು ವಿಜೃಂಭಣೆಯಿಂದ ಮಾಡ್ತಕ್ಕಂತ ಒಂದು ಜಾತ್ರಾ ಮಹೋತ್ಸವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿನಿತ್ಯ ಏನಪ್ಪಾ ಅಂತಂದ್ರ ಪ್ರವಚನವನ್ನ ಮಾಡ್ತಾ ಇದಾರ. ಆ ಪ್ರವಚನದಲ್ಲಿ ಅನೇಕ ಮಹನೀಯರು ಭಾಗವಹಿಸ್ತಾ ಇದ್ದಾರೆ. ಅಂದ್ರೆ ಅನೇಕ ಸ್ವಾಮಿಗಳು ನಮ್ಮ ಒಂದು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸ್ತಾ ಇದಾರ. ಹಂಗಾಗಿ ನಮ್ಮ ಊರಿನ ಒಂದು ಕೀರ್ತಿ ಇನ್ನಷ್ಟು ಹೆಚ್ಚಿಗೆ ಆಗ್ತಾ ಇದೆ. ಮತ್ತ ಅನೇಕ ರಾಜಕೀಯ ವ್ಯಕ್ತಿಗಳು, ಗಣ್ಯಮಾನ್ಯರು ಪ್ರತಿಯೊಬ್ರು ಏನಪ್ಪಾ ಅಂತಂದ್ರ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸ್ತಾ ಇದ್ದಾರೆ. ನಮ್ಗ್ ಹಂಗಾಗಿ ನಮ್ಮ ಊರಿನ ನಾಗರಿಕರಿಗೆ ಆಗಿರ್ಬೋದು, ಯುವತಿಯರಿಗೆ ಆಗಿರ್ಬೋದು, ಹಿರಿಯರಿಗೆ ಆಗಿರ್ಬೋದು, ಪ್ರತಿಯೊಬ್ಬರಿಗೆ ಏನಪ್ಪಾ ಅಂತಂದ್ರ ಅತ್ಯಂತ ಖುಷಿ ತಂದಿರತಕ್ಕಂತ ಜಾತ್ರೆ ಮೊದಲನೇ ಜಾತ್ರೆ ಈ ದೇವಿ ಮಹೋತ್ಸವ ಆಗೈತಿ ಅಂತ ನಾನು ಹೇಳಿಕೆ ಇಷ್ಟಪಡ್ತೀನಿ.
ಈ ಒಂದು ಚೌಕಿ ಮನಿ ಏನಂತ ಅಂತಂದ್ರ ಆ ಗುಡಿಯಿಂದ ಮೂರ್ತಿಗಳನ್ನ ಇಲ್ಲಿ ತಂದು ಸ್ಥಾಪನೆ ಮಾಡಿದಾರೆ. ಈ ಒಂಬತ್ತು ದಿನಗಳ ಕಾಲ ಮೂರ್ತಿಗಳು ಇಲ್ಲಿ ಇರ್ತಾವು. ಈ ಒಂಬತ್ತು ದಿನಗಳ ಕಾಲ ಬರ್ತಕ್ಕಂತ ಭಕ್ತಾದಿಗಳಿಗೆ ಉಡಿ ತುಂಬಲಿಕ್ಕೆ, ದರ್ಶನ ಪಡ್ಲಿಕ್ಕೆ ಇದು ಒಂದು ಅವಕಾಶವನ್ನ ಮಾಡಿಕೊಟ್ಟಿದಾರ. ನಮ್ಮ ಊರಿನ ನಾಗರಿಕರು, ಯುವಕರು ಪ್ರತಿಯೊಬ್ಬರು ಸೇರಿ one one by one work ಅನ್ನ ಜವಾಬ್ದಾರಿಯನ್ನ ತಗೊಂಡು ಏನ್ ಮಾಡ್ತಾ ಇದಾರ, ಊಟದ ಕಡೆ ಆಗಿರ್ಬೋದು, ಇಲ್ಲಿ ಚೌಕಿ ಮನೆ ಕಡೆ ಆಗಿರ್ಬೋದು, ಆ ಮತ್ತೆ ಸ್ಟೇಜ್ ಕಡೆ ಆಗಿರ್ಬೋದು, ಪ್ರತಿಯೊಂದ್ರೊಳಗುನು ಎಲ್ಲರೂ ಸಮಾನ ರೀತಿಯಲ್ಲಿ ನಂದು ನಾ ಮಾಡ್ಬಾರ್ದು ಅನ್ನೋ ಭಾವನೆ ಇಲ್ಲದೆ ಎಲ್ಲರೂ ಒಗ್ಗಟ್ಟಿನಿಂದ ಈ ಜಾತ್ರಾ ಮಹೋತ್ಸವನ್ನ ಆಚರಿಸ್ತಾ ಇದ್ದೇವಿ. ಮತ್ತೆ ಸಾಯಂಕಾಲ ಆದ ತಕ್ಷಣ ಸಭಾಭವನದಲ್ಲಿ ಅನೇಕ ಮಹನೀಯರು ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಸಾವಿರಾರು ಭಕ್ತಾದಿಗಳು ನೋಡ್ಲಿಕ್ಕೆ ಎರಡು ಕಣ್ ಸಾಲಂಗಿಲ್ರಿ. ಇಂತ ಒಂದು ಜಾತ್ರೆ ವ್ಯವಸ್ಥೆಯನ್ನ ಎಲ್ಲಿ ನೋಡಿದ್ದಿಲ್ಲ. ಅಂತ ಒಂದು ಜನ ನಮ್ಮ ಊರಿನಲ್ಲಿ ಸೇರ್ತಾ ಇದ್ದಾರೆ.